என்னோ அண்ணா போனவே எதிரே நிக்கிறான அவளன் பார்த்தா

¡No la ha സുമാ വന്ന് ഇപ്പിക്ക ಆರೆ ಆಲೂರೆ ಅಲ್ಲಿ ಮಾಡಿ ಇಕ್ಕೆ ಓ ಹೋಗ ಮಾಡಾನ ಹಾ ಇಳ್ದಿರು ಪೋಯಾ ಎಡ್ಡಿ ಕೂದಿ ಯಾರೆ ಕರೆದು ಪಾಯ್ ಆ ಸಮಾಪ್ತಿ ಯೋ ಅಲ್ಲಿ ಎಗ್ಡಿ ತರೆ ಮಾಡನ ಬೇಕು ನಾತಿ ಹೋಗಿ ಆ ಮಡಾಣೇಶಿ ಆ ಎಗ್ಡಿ ಇವಡೆ ಒತ್ತಿಗೆ ಬೆಡಿಪಾರಣ್ಣಾ ಯಾಯ ಯ

அவனை அவன் அவனை எடுக்கூடிய

பா <laughs> ಅಂದ್ರೆ <gans> ಸಕಲವಿ <chord incarcerated>

آء نه نانو ونيءا

ದೇವಿ ಕೀಯಾ ಅಲ್ಲಾಹನೇ ಏನ್ ಆಯ್ತು ಅಮ್ಮ ಅಲ್ಲಾಹನೇ ಏನ್ ಆಯ್ತು ಬೆಳಮ ಅಮ್ಮ